ಆಕ್ಸಿಜನ್ ಸಪ್ಲೈ ಮಾಡೋಕ್ಕಾಗದೆ ಕಳೆದ ವರ್ಷದಲ್ಲಿ
ಕೋವಿಡ್ ಟೈಮ್.
ಕೋವಿಡ್ ಟೈಮ್ನಲ್ಲಿ ಎಷ್ಟು ಜನ ಸತ್ರು?
32 ಜನ.
ಆಗ ಬಸವರಾಜ್ ಬೊಮ್ಮಾಯಿ ರಾಜೀನಾಮೆ ಕೊಟ್ರ? ಅದ್ರಿಗೆ ಬಿಜೆಪಿಯವರು ರಾಜಕೀಯಕ್ಕೋಸ್ಕರ ರಾಜಕೀಯವಾಗಿ ಇದು ಮಾಡ್ತಾ ಇದ್ದಾರೆ, ರಾಜೀನಾಮೆ ಕೊಡಿ ಅಂತ ಹೇಳ್ತಾ ಇದ್ದಾರೆ. ಅದರಲ್ಲಿ ಯಾವುದೇ ಸತ್ಯಾಂಶ ಇಲ್ಲ.
ತುಮಕೂರು ಹೆಸರನ್ನ ಬೆಂಗಳೂರು ಉತ್ತರ ಅಂತ ಹೇಳಿ ಬದಲಾಯಿಸಬೇಕು ಅಂತ ಹೇಳಿ ಪರಮೇಶ್ವರ್, ತುಮಕೂರು ಹೆಸರನ್ನ ಬೆಂಗಳೂರು ಉತ್ತರ ಅಂತ ಹೇಳಿ ಬದಲಾವಣೆ ಮಾಡ್ಬೇಕು ಅಂತ ಹೇಳಿ
ಸರ್, ನಿಮ್ಮ ಸರ್ಕಾರ
ಯಾರು ಹೇಳಿದ್ರು ನಿನ್ಗೆ?
ಪರಮೇಶ್ವರ್ ಅವರು ಸರ್ಕಾರಕ್ಕೊಂದು ಪ್ರಸ್ತಾವ
ಪರಮೇಶ್ವರ್ ಅವರು ಹೇಳಿದ್ರು.
ನೋಡೋಣ, ಕ್ಯಾಬಿನೆಟ್ ಮುಂದೆ ಬರ್ಲಿ ನೋಡೋಣ.
ಸಲ್ಲಿಸಿದೀವಿ ಅಂತ ಹೇಳಿದ್ದಾರೆ.
ಗ್ರೇಟರ್ ಬ್ಯಾಂಗ್ಳೂರ್ ಸೇರಿಸಬೇಕು ಅಂತ ಅವ್ರು ಹೇಳಿದ್ರು. ಗ್ರೇಟರ್ ಬ್ಯಾಂಗ್ಳೂರ್ಗೆ ಅದು ಸೇರಿಸಬೇಕು ಅಂತ ಹೇಳಿದಾರೆ ಕ್ಯಾಬಿನೆಟ್.
ಕ್ಯಾಬಿನೆಟ್ ಇದು ಬರ್ಲಿ, ಕ್ಯಾಬಿನೆಟ್ ಮುಂದೆ ಬಂದಾಗ ಚರ್ಚೆ ಮಾಡ್ತೀವಿ.
ಸರ್, ನಿಮ್ಮ ಸರ್ಕಾರದ ಕುನ್ಹಾ ಆಯೋಗ ವರದಿ ಇವೆಲ್ಲ ಸೇರಿ ಅನೇಕ ಆಯೋಗಗಳು ಮಾಡಿದ್ದೀರಿ, ಅನೇಕ ವರದಿಗಳು ಕೋವಿಡ್ ಹಗರಣಕ್ಕೂ ಸೇರಿದಂತೆ. ಅವೆಲ್ಲ ತಾರ್ಕಿಕ ಲಾಜಿಕಲ್ ಎಂಡ್ ಯಾವಾಗ ಆಗುತ್ತೆ?
ಯಾವುದು ಕೋರ್ಟ್?
ಅದೇ ಕುನ್ನ
ನೋಡಪ್ಪ, ಒಂದು ನಾವು ಈಗಾಗಲೇ ಇದಕ್ಕೂ ತನಿಖೆ ಮಾಡಲಿಕ್ಕೆ ಒಂದು ಒನ್ ಮ್ಯಾನ್ ಕಮಿಷನ್ ಅನ್ನ ಕಾನ್ಸ್ಟಿಟ್ಯೂಟ್ ಮಾಡಿದ್ದೀವಿ. ಅದು ಒಂದು ತಿಂಗಳಲ್ಲಿ 30 ದಿನದಲ್ಲಿ ವರದಿ ಕೊಡಿ ಅಂತ ಹೇಳಿ, ಅದ್ರ ಬಗ್ಗೆ ನಾನು ಮಾತಾಡಲ್ಲ.
ಅಲ್ಲ, ಇನ್ನೊಂದು ಅವ್ರು ಕೇಳೋದು, ಹಿಂದೆ ಜಸ್ಟಿಸ್ ಕುನ್ನಾದ್ ಮಾಡಿದ್ವಲ್ಲ ಸರ್, ಅದೆಲ್ಲ ಕೋವಿಡ್ ಟೈಮ್ದು ಅದ್ರದ್ದು ಕೇಳ್ತಾರೆ.
ಹೊಸ ಜಾತಿ ಗಣತಿಗೆ ತಮ್ಮ
ಅದು ಯಾವಾಗ?
ಅದಕ್ಕೆಲ್ಲ ಟೈಮ್ ಕೊಟ್ಟಿದ್ದೀವಿ, ಟೈಮ್ ಕೊಟ್ಟು ಆ ಟೈಮ್ ಒಳಗಡೆ ಕೊಡಬೇಕು ಅಂತ ಹೇಳಿ.
ಸರ್, ರಾಜ್ಯ ಸರ್ಕಾರ
ಕಾಂತರಾಜ್ ಆಯೋಗದ ವರದಿ ಹಿನ್ನೆಲೆ ನಿಮ್ಗೆ ಅಂತ ಒಂದು ಮಾಹಿತಿ ಇದೆ ಸರ್. ಕಾಂತರಾಜು ಆಯೋಗದ ಬೇಡ ಅಂತ ಹೈಕಮಾಂಡ್ ಏನ್ ಹೇಳ್ತಾ ಇದೆ, ಸಿದ್ದರಾಮಯ್ಯಗೆ ನಿರಾಶೆ ತಂದಿದೆ ಅಂತಕ್ಕಂಥ ಒಂದು ಮಾಹಿತಿ.
ಹೈಕಮಾಂಡ್ ಏನ್ ಹೇಳ್ತದೆ ಅದರ ಹತ್ರ ಮಾಡ್ತೀವಿ. ಇದೊಂದು it is not my decision, it is not the decision of the cabinet, it is not the decision of our government, it is a decision of the high command. ಇನ್ನೊಂದು ಸರ್ವೆ ಮಾಡಿ ಅಂತೇಳಿ, ಎನುಮರೇಷನ್ ಮಾಡಿ ಅಂತೇಳಿ ಹೈಕಮಾಂಡ್ನವರು ಹೇಳಿರ್ತಾರೆ.
ಹಳೇದಾಗಿದೆ.
ರಾಜ್ಯದ ವಿಶ್ವವಿದ್ಯಾಲಯಗಳಲ್ಲಿ ಸೇರಿದಂತೆ ಅನೇಕ ಹುದ್ದೆಗಳು, ಲಕ್ಷಾಂತರ ಹುದ್ದೆಗಳು ಖಾಲಿ ಇದೆ. ವಿವಿಧ ಇಲಾಖೆಗಳೆಲ್ಲ ಹೊರಗುತ್ತಿಗೆನೇ ಇದೆ. ಸರ್ಕಾರ ನಿರೀಕ್ಷಿತ ಮಟ್ಟದಲ್ಲಿ ಭರ್ತಿ ಮಾಡಕ್ಕೆ ಕ್ರಮ ಕೈಗೊಳ್ತಾ ಇಲ್ಲ. ಆಡಳಿತ ಯಂತ್ರ ತುಂಬಾ ಆಮೆವೇಗದಲ್ಲಿ ಸಾಗ್ತಾ ಇದೆ.
ಎಲ್ಲೆಲ್ಲಿ ಕಡಿಮೆ ಇದೆ ಅಲ್ಲಿ ಗೌರವ ಎಂತದು ಅತಿಥಿ ಉಪನ್ಯಾಸಕರನ್ನ ಮಾಡಿದ್ದೀವಿ.
ಇದು ಅತಿಥಿ ಉಪನ್ಯಾಸ, ಅತಿಥಿ ಉಪನ್ಯಾಸ
ನಾವು ಇನ್ನೂ ಅತಿಥಿ ಉಪನ್ಯಾಸಕರನ್ನು ಹೆಚ್ಚು ಮಾಡ್ತಕ್ಕಂಥದ್ದನ್ನು ಮಾಡ್ತೀವಿ.
ಅವ್ರಿಗೆ ಇದು ಎಲ್ಲ ಗೌರವಧನ ಎಲ್ಲ ಜಾಸ್ತಿ ಮಾಡಿ
ಆಮೇಲೆ ಅವ್ರ ಸಂಬಳನೂ ಕೂಡ ಜಾಸ್ತಿ ಮಾಡಿದ್ದೀವಿ, ಸೌಲಭ್ಯ ಎಲ್ಲ ಒದಗಿಸ್ಕೊಟ್ಟಿದ್ದೀವಿ.
ಸೌಲಭ್ಯ ಎಲ್ಲ ಕೊಟ್ಟಿದ್ರು.
ಅದರಿಂದ ಎಜುಕೇಶನ್ಗೆ ನಮ್ಮ ಸರ್ಕಾರ both primary education and higher ಎಜುಕೇಶನ್ಗೆ ಒತ್ತು ಕೊಟ್ಟು ಕೆಲಸ ಮಾಡ್ತಾ ಇದೆ.
ಮೋದಿ ಸರ್ಕಾರಕ್ಕೆ ನೀವು ಮೊನ್ನೆ ಶೂನ್ಯ.